ಕರ್ನಾಟಕ ಅನಿವಾರ್ಯವಾಗಿ ಕಾನೂನು ಹೋರಾಟಕ್ಕೆ ಇಳಿಯಬೇಕಾಗಿ ಬಂತು. ಅನಿವಾರ್ಯ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನ ಮೆಟ್ಟಿಲು ಏರಬೇಕಾಗಿ ಬಂತು. ನಾವು ಅದರ ಹಿಂದೆ ಕೇಂದ್ರ ಸರ್ಕಾರದಲ್ಲಿ ಎಲ್ಲ ಅಧಿಕಾರಿಗಳ ಬಾಗಿಲು ತಟ್ಟಿ ಅವ್ರನ್ನ ಭೇಟಿ ಮಾಡಿ ಕೈ ಮುಗಿದಿದ್ದೇವೆ. ಮಾನ್ಯ ಹಣಕಾಸು ಸಚಿವರು, ಕೇಂದ್ರ ಗೃಹ ಸಚಿವರು, ಪ್ರೈಮ್ ಮಿನಿಸ್ಟ್ರನ್ನು ಭೇಟಿ ಮಾಡಿ ಅವರಿಗೆ ಶಾಲು ಹಾಕಿ, ಹಾರ ಹಾಕಿ, ಮೈಸೂರು ಪೇಟ ಧರಿಸಿ ಕೈ ಮುಗಿದು ಅವ್ರ ಹತ್ರ ಕೇಳ್ಕೊಂಡ್ವಿ, ನಮ್ಮ ರಾಜ್ಯದ ರೈತರಿಗೆ ಬರಬೇಕಾಗಿರೋ ಬರ ಪರಿಹಾರ ಹಣ ಕೊಡಿ ಅಂತ. ಆದರೂ ಅವರಿಗೆ ಕರ್ನಾಟಕದ ರೈತರಿಗೆ ನ್ಯಾಯ ಕೊಡೋ ಮನಸ್ಸು ಬರಲಿಲ್ಲ. ಅನಿವಾರ್ಯವಾಗಿ 7 ತಿಂಗಳು ಕಾದು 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 ಸಮಯಕ್ಕೆ ಸರಿಯಾಗಿ ಪರಿಹಾರ ಸಿಗದೆ ಹೋದ್ರೆ ರೈತರು ಹಾಳಾಗ್ತಾರೆ, ತೊಂದರೆ ಆಗುತ್ತೆ ಅಂತೇಳಿ ಪರಿಹಾರ ಕೊಡಲೇಬೇಕು ಅಂತ ನಾವು ಸುಪ್ರೀಂ ಕೋರ್ಟ್ ಮೆಟ್ಲು ಹತ್ತಿ ಕಾನೂನು ಹೋರಾಟವನ್ನ ಮಾಡಿ ಇವತ್ತು ನಮ್ಮ ಕಾನೂನು ಹೋರಾಟಕ್ಕೆ ಜಯ ಸಿಕ್ಕಿದೆ ಅಂತ ಹೇಳಿದ್ರೆ ಕರ್ನಾಟಕಕ್ಕೆ ಸಿಕ್ಕ ಜಯ ಇದು, ಕರ್ನಾಟಕದ ರೈತರಿಗೆ ಸಿಕ್ಕ ಜಯ. ಕೇಂದ್ರ ಸರ್ಕಾರ ಮಾಡ್ತಾ ಇರೋ ಅನ್ಯಾಯದ ವಿರುದ್ಧ ಕರ್ನಾಟಕದ ಹೋರಾಟಕ್ಕೆ ಸಿಕ್ಕ ಜಯ. ನಾವು ಇವತ್ತು ಡಿಮ್ಯಾಂಡ್ ಮಾಡ್ತಾ ಇದ್ದೇವೆ. ಮಾನ್ಯ ಗೃಹ ಸಚಿವರು ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಸ್ವಾಮಿ, ನಮಗೆ ಬರಬೇಕಾಗಿರೋ 18,172 ಕೋಟಿ ಬಿಡುಗಡೆ ಮಾಡಿ ಕರ್ನಾಟಕದಲ್ಲಿ ಓಟ್ ಕೇಳಿ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಓಟ್ ಕೇಳುವ ಹಕ್ಕು ಇಲ್ಲ. ನೀವು ಸುಪ್ರೀಂ ಕೋರ್ಟಲ್ಲಿ ಒಪ್ಕೊಂಡಿದ್ದೀರಿ, ಈ ವಾರದಲ್ಲಿ ಡಿಸಿಷನ್ ಮಾಡ್ತೀವಿ ಅಂತ. ಯಾಕೆ ಮೀನಾಮೇಷ ಎಣಿಸ್ತಾ ಇದ್ದೀರಾ? ರೈತರು ಇನ್ನೆಷ್ಟು ದಿನ ಕಷ್ಟ ಅನುಭವಿಸ್ಬೇಕು? ಇನ್ನ ಎಷ್ಟು ದಿನ ಈ ಬರಗಾಲದ ಸಮಸ್ಯೆ ಎದುರಿಸ್ಬೇಕು? ನಿಮಗೇನಾದ್ರೂ ಕರ್ನಾಟಕದ ಜನಗಳ ಬಗ್ಗೆ ಸಾಸಿವೆ ಕಾಳಿನಷ್ಟು ಕಾಳಜಿ ಇದ್ರೆ, ನ್ಯಾಯ ಧರ್ಮ ಅನ್ನೋದು ನಿಮಗೆ ಮೈಯಲ್ಲಿ ಒಂದು ಕಣನಾದ್ರೂ ಇದ್ರೆ ತಕ್ಷಣ ಈ ಹಣವನ್ನ ಕರ್ನಾಟಕದ ರೈತರಿಗೆ ಬಿಡುಗಡೆ ಮಾಡಬೇಕು.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಕೇಂದ್ರ ಸರ್ಕಾರ ಕೊಡುವಂತ ಪ್ರತಿಯೊಂದು ಪೈಸಾನು ನಾವು ರಾಜ್ಯ ಸರ್ಕಾರ ಇಟ್ಕೊಳ್ಳೋದಿಲ್ಲ. ಇದನ್ನ ನೇರವಾಗಿ ನಾವು ರೈತರ ಅಕೌಂಟಿಗೆ ಹಾಕ್ತೇವೆ. ಒಂದು ವಾರದ ಒಳಗಡೆ ನಾವು ರೈತರ ಅಕೌಂಟಿಗೆ ಹಾಕ್ತೇವೆ. ಯಾವುದೋ ಬರಗಾಲ ಮುಗಿದೋದ್ಮೇಲೆ ಬರ ಪರಿಹಾರ ಕೊಟ್ರೆ ಹಾಸ್ಯ ಆಗುತ್ತೆ, ಸಂಕಷ್ಟದಲ್ಲಿರೋ ರೈತರಿಗೆ ಅಪಹಾಸ್ಯ ಮಾಡಿದಾಗ ಆಗುತ್ತೆ. ಏನಾದರೂ ಜನಕ್ಕೆ ಅನುಕೂಲ ಆಗಬೇಕು ಅಂದ್ರೆ ತತ್ಕ್ಷಣ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡ್ತೇವೆ. ಇದು ಕರ್ನಾಟಕದ ಹೋರಾಟ. ಯಾಕೆಂದ್ರೆ ಇಷ್ಟು ದಿನ ನಾವು ಬಹಳ ಅವಮಾನವನ್ನ ಅನುಭವಿಸಿದ್ದೇವೆ. ನ್ಯಾಯ ಕೇಳಿದ್ದಕ್ಕೆ ನಮ್ಮ ಮೇಲೆ ಸುಳ್ಳು ಸುಳ್ಳು ಆರೋಪಗಳನ್ನ ಹೊರಿಸಿದ್ರು. ಇವರು ಮನವಿ ಕೊಟ್ಟಿದ್ದೇ ಲೇಟು ಅಂತ ಹೇಳಿದ್ರು, ಮನವಿನೇ ಪೆಂಡಿಂಗ್ ಇಲ್ಲ ಅಂತ ಕೆಲವರು ಹೇಳಿದ್ರು, ಹಾಗೆ ಇವ್ರದ್ದು ಮನವಿನೇ ಸರಿ ಇಲ್ಲ ಅಂತ ಹೇಳಿದ್ರು. ಏನೆಲ್ಲ ನಮಗೆ ಕರ್ನಾಟಕದ ಮೇಲೆ ಅವಮಾನ ಮಾಡಿದ್ರು. ಆದ್ರೆ ಸುಪ್ರೀಂ ಕೋರ್ಟಲ್ಲಿ ಬಂದು ಕೈ ಜೋಡಿಸಿ ಕೇಳ್ಕೊಂಡ್ರು, ಬೇಡ ಈ ವಾರದಲ್ಲಿ ನಾವು ಕೊಟ್ಬಿಡ್ತೇವೆ ಅಂತೇಳಿ. ಕರ್ನಾಟಕ ಕೊಟ್ಟಿರೋ ಮೆಮೊರಾಂಡಮ್ಮು 100ಕ್ಕೆ 100 ಸರಿ ಇದೆ ಅಂತ ಪರೋಕ್ಷವಾಗಿ ಅವರೇ ಒಪ್ಕೊಂಡಿದ್ದಾರೆ ಸುಪ್ರೀಂ ಕೋರ್ಟ್ನಲ್ಲಿ. ಹಾಗಾಗಿ ನಮ್ಮ ಅವಮಾನ ಮಾಡಿದ್ದ ವಿರುದ್ಧವಾಗಿಯೂ ಕೂಡ ಈ ಹೋರಾಟ ಗೆಲುವು ತಂದು ಕೊಟ್ಟಿದೆ. ಮುಖ್ಯವಾಗಿ ತಕ್ಷಣ ರೈತರಿಗೆ ಪರಿಹಾರ ಸಿಗಬೇಕು ಅನ್ನೋದು ನಮ್ಮ ಆಸೆ.